ಶಾಲಾ ಮಕ್ಕಳಲ್ಲಿ ನಗು ತಂದ ಇಂಡಿಯಾ ಫಸ್ಟ್ ಟಿವಿ. ಐವತ್ತು ವರ್ಷಗಳ ಬಳಿಕ ಕೆಂಪು ಬಸ್ಸು ಬಂದೈತೆ ನೋಡ್ರಿ. ಇದು ಇಂಡಿಯಾ ಫಸ್ಟ್ ಟಿವಿ ವರದಿಯ ಫಲಶ್ರುತಿ. ವೀಕ್ಷಕರೇ, hdkote ಪಟ್ಟಣದ ಕೂಗಳತೆ ದೂರದಲ್ಲಿರುವ ಬೆಳ್ತೂರು ಬಿ ಕಾಲೋನಿ ಗ್ರಾಮ ಮೂಲಸೌಕರ್ಯದಿಂದ ಸಂಪೂರ್ಣವಾಗಿ ವಂಚಿತವಾಗಿದೆ. ಗ್ರಾಮ ಉದಯವಾದಾಗಿನಿಂದಲೂ ಇಲ್ಲಿಯವರೆಗೂ ಈ ಗ್ರಾಮಕ್ಕೆ ಸಾರಿಗೆ ಬಸ್ ಸೌಕರ್ಯವಿರಲಿಲ್ಲ. ಹೀಗಾಗಿ ಪಟ್ಟಣದಲ್ಲಿ ಓದುತ್ತಿರುವ ಮಕ್ಕಳು ಎರಡು ಕಿಲೋಮೀಟರ್ವರೆಗೂ ನಡೆದುಕೊಂಡು ಹೋಗಿ ಬಸ್ ಹತ್ತಬೇಕಾಗಿತ್ತು. ಗ್ರಾಮಸ್ಥರು ಅನಿವಾರ್ಯವಾಗಿ ಆಟೋಗಳ ಮೊರೆ ಹೋಗಬೇಕಾಗಿತ್ತು. ಈ ಬಗ್ಗೆ ನಿಮ್ಮ ನೆಚ್ಚಿನ ಇಂಡಿಯಾ ಫಸ್ಟ್ ಟಿವಿ ವಿಸ್ತೃತ ವರದಿ ಪ್ರಸಾರ ಮಾಡಿತು. ಸಮಸ್ಯೆಗಳಲ್ಲಿ ಬೆಂದ ಬೆಳತೂರು ಶೀರ್ಷಿಕೆಯಡಿ ಗ್ರಾಮದ ಜನರು, ಶಾಲಾ ಮಕ್ಕಳು ಅನುಭವಿಸುತ್ತಿರುವ ದಿನನಿತ್ಯದ ನರಕಯಾತನ ಬಗ್ಗೆ ವರದಿ ಮಾಡಿತು. ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಶಾಲಾ ಮಕ್ಕಳು ಅನುಭವಿಸುತ್ತಿರುವ ಸಂಕಷ್ಟ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದಿತು.
ಮತ್ತು ನಮಗೆ ಗ್ರಾಮಕ್ಕೆ ಬಸ್ ಸೌಲಭ್ಯ ಇಲ್ಲ. ಗ್ರಾಮ ಉದಯ ಆಗಿ ಒಂದು ನಲವತ್ತರಿಂದ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷದಿಂದ ಬಸ್ ಸೌಲಭ್ಯ ಇಲ್ಲ. ಮಕ್ಕಳುಗಳು ಶಾಲೆಗೆ ಹೋಗ್ಬೇಕು ಅಂದರೆ ಎರಡು ಮೂರು ಕಿಲೋಮೀಟ್ರ್ ನಡೆದು ಹೋಗಬೇಕು. ಮತ್ತು ಕಾಡು ಪ್ರಾಣಿಗಳ ಹಾವಳಿಗಳು ಜಾಸ್ತಿ ಇದೆ. ಹಂಗಾಗಿ ಮಕ್ಕಳುಗಳು ಶಾಲೆಗೆ ಹೋಗೋಕ್ಕೆ ತುಂಬ ಹೆದರ್ತಾ ಇದ್ದಾರೆ. ಜೊತೆಗೆ ಸಮಯಕ್ಕೆ ಸರಿಯಾಗಿ ಬಸ್ ಸಿಗೋದಿಲ್ಲ. ಹಂಗಾಗಿ ಡಿಪೋ ಮ್ಯಾನೇಜರ್ಗೂ ಕಳೆದ ವರ್ಷ ಹೋಗಿ ನಾವು ನಮ್ಮ ಗ್ರಾಮಕ್ಕೆ ಬಸ್ ಸೌಲಭ್ಯ ಬೇಕು, ಇಲ್ಲಿ ದೇವಲಾಪುರ ಕಾಲೋನಿ ಮತ್ತು ಇಟ್ನಾ ಕಾಲೋನಿ ಮಾರ್ಗವಾಗಿ ಹೋಗೋ ಬಸ್ನ ನಮ್ಮ ಗ್ರಾಮಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವರು ಬ ಬಂದು ವ್ಯವಸ್ಥೆ ನಮಗೆ ಮಾಡಿಕೊಟ್ಟಿಲ್ಲ, ಸ್ಪಂದಿಸಿಲ್ಲ. ಹಂಗಾಗಿ ಇದ್ರ ಬಗ್ಗೆನೂ ನೀವು ಸೂಕ್ತವಾಗಿ ಕ್ರಮ ತಗೊಂಡು ನಮ್ಮ ಗ್ರಾಮಕ್ಕೆ ಬಸ್ ಸೌಲಭ್ಯನೂ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಇಂಡಿಯಾ ಫಸ್ಟ್ ಟಿವಿ ವರದಿಯಿಂದ ಎಚ್ಚೆತ್ತ ಕೆಎಸ್ಆರ್ಟಿಸಿ ಆಫೀಸರ್ಸ್. ಮೊನ್ನೆ ವರದಿ, ನಿನ್ನೆ ಅಧಿಕಾರಿಗಳು ಭೇಟಿ, ಇಂದು ಗ್ರಾಮಕ್ಕೆ ಬಂತು ಬಸ್. ವೀಕ್ಷಕರೇ, ಮೊನ್ನೆಯಷ್ಟೇ ಸೋರುತಿಹುದು ಶಾಲಾ ಮಳಿಗೆ, ಸಮಸ್ಯೆಗಳಲ್ಲಿ ಬೆಂದ ಬೆಳತೂರು ಶೀರ್ಷಿಕೆ ಅಡಿಯಲ್ಲಿ ಸರ್ಕಾರಿ ಶಾಲೆ ದುಸ್ಥಿತಿ, ಬಸ್ ಸೌಲಭ್ಯ ಇಲ್ಲದಿರುವ ಬಗ್ಗೆ ಇಂಡಿಯಾ ಫಸ್ಟ್ ಟಿವಿ ವರದಿ ಪ್ರಸಾರ ಮಾಡಿತು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಗಮನಕ್ಕೂ ತಂದಿತು. ವರದಿ ಗಮನಿಸಿದ ಸಚಿವರು ತುರ್ತು ಕ್ರಮ ವಹಿಸುವಂತೆ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೂಚಿಸಿದರು. ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕರ ಸೂಚನೆ ಮೇರೆಗೆ ನಿನ್ನೆ ಸಂಜೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಶೀಘ್ರದಲ್ಲೇ ಬಸ್ ಸಂಚಾರ ಆರಂಭಿಸುವುದಾಗಿ ಭರವಸೆ ನೀಡಿದರು.
ಬಸ್ ಬಂತ ನಿಮ್ಮ ಊರಿಗೆ ಮಕ್ಕಳೆಲ್ಲ ಆರಾಮಾಗಿ ಹ್ಞೂ.
ಹ್ಞೂ ಹೋಯ್ತವ.
ಸಾರ್ ಹಂಗೆ ಬೆಳಿಗ್ಗೆ ಹೆಂಗಾಯ್ತು ಗೊತ್ತಾ? ಬೆಳಿಗ್ಗೆ ಅವರು ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರ್ ಹೇಳಿದ್ರು ಅಂತ ಸರ್.
ನೀವು ಫೋನ್ ಮಾಡಿದ್ರಲ್ಲ ನನಗೆ.
ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಅವನು ಆಗಲ್ಲ ನಮ್ಗೆ ಈಗ ಟಿಕೆಟ್ ಈಗ ಟಿಕೆಟ್ ಜಾಸ್ತಿ ಆಯ್ತದೆ, ಒಂದು ಸ್ಟೇಜ್ ಮಾಡ್ಬೇಕು ಇದನ್ನ ಈಗ. ಸ್ಟೇಜ್ ಇದಾಗತ್ತೆ ಈಗ.
ಎರಡು ಕಿಲೋಮೀಟರ್ ಬಂದು ವಾಪಸ್ ಹೋಗ್ಬೇಕು.
ಸ್ಟೇಜು ನಿಮ್ ಒಬ್ಬರಿಂದ ಅವ್ರು ಎಲ್ಲರಿಗೂ ಜಾಸ್ತಿ ಆಯ್ತದ.
ಅವ್ರಿಗೆ ಮುಂದವ್ರಿಗೆ ಮುಂದವ್ರಿಗೆ ಜಾಸ್ತಿ ಐತೆ.
ದೇವಲಾಪುರದಿಂದ ಹನ್ನೆರಡು ರೂಪಾಯಿ ಇತ್ತು, ಈಗ ಹದಿನೈದು ರೂಪಾಯಿ ದೇವಲಾಪುರಕ್ಕೆ ಆಯ್ತದ, ಇಲ್ಲಿಗೂ ಹದಿನೈದು ರೂಪಾಯಿ ಆಯ್ತದ. ಇಟ್ನಾ ಕಾಲೋನಿಯವರು ಏನಾರ ಬಂದು ನಿಮ್ಗೆ ಏನಾರ ಅದಕ್ಕೆ ನಮ್ಗೆ ಬಸ್ ಗಿರಿಕ್ ಆಯ್ತು ಅಂದಾಗ ನೀವು ಸ್ವಲ್ಪ ಮಾಡ್ಬೇಕಾಯ್ತದ, ಸಪೋರ್ಟ್ ಮಾಡ್ಬೇಕಾಯ್ತದ.
ಸರಿ ಆಯ್ತು.
ರವಿ ಸರ್ ಎಲ್ಲಿದ್ದೀರಿ ಸರ್?
ಹಂಗಾಗಿ ದಯವಿಟ್ಟು ಇದು ಮಾಡಿ.
ಸರ್ ಇಲ್ಲೇ ಮುಂದೆ ಬನ್ನಿ, ಇಲ್ಲೇ ನಾವು ಇಲ್ಲಿ ಎಲ್ಲಾರು ಯಜಮಾನ್ರವ್ರು ನಿಂತಾರ, ಬನ್ನಿ ಹಿಂಗೆ ಮುಂದೆ.
ಬಸ್ ಅಂತೂ ಬರ್ತದೆ. ಮುಂದಕ್ಕೆ ಇಲ್ಲಿ ಆಟಕ್ಕೆ ಬರೋಕ್ ಮನೆ ಹೋಯ್ತಾ?
ಸ್ಕೂಲಿಂದ ಮುಂದೆ ಬನ್ನಿ, ಸ್ಕೂಲಿಂದ ಮುಂದೆ ಬನ್ನಿ, ಓದಿರಂತಲ್ಲ ಹಿಂಗ ನೀವು ಬನ್ನಿ ಹಂಗೆ.
ಅಲ್ಲಿ ಹಳ್ಳ ಆಗಲ್ಲ, ಬಸ್ ಬರಕ್ಕಾಗಲ್ಲ. ಆ ಕಡೆಯಿಂದ ನೂರ್ ನೂರ ಇಪ್ಪತ್ತು ಮಕ್ಕಳು ಇರ್ತಾವೆ ಬಸ್ಸಲ್ಲಿ.
ಕರ್ಕ ಅಲ್ಲಿ ಸರ್, ಅಲ್ಲಿ
ಅಲ್ಲಿ ತಗೊಂಡಾಗಲ್ಲ, ಇಲ್ಲಿ
ಬೇಕಾದ್ರೆ
ಕರೀತಾವ್ರೆ ನೋಡಿ
ಮುಂದೆ ಬನ್ನಿ ಸರ್.
ಬಂದ್ಬಿಡ್ಬೋದು, ಓವರ್ಲೋಡಿ ಹಿಂಸೆ ಬರಕ್
ಸರ್, ಅಲ್ಲಿ ನಿಂತವ್ರೆ ನೋಡಿ ಸರ್, ಅಲ್ಲಿ ನಿಂತವ್ರೆ.
ಹಾ ಬನ್ನಿ ಸರ್, ಬನ್ನಿ.
ಅಲ್ಲಿ ಅಲ್ಲಿ ಸ್ಕೂಲ್ ಹತ್ರ ನೋಡಿ ಸರ್.
ಮಾಡ್ತೀನಿ. ನೀವು ಮೆಟ್ಲಿಂಗ್ ಮಾಡಿಸಿ ಎಮ್ ಎಲ್ ಎ ಸಾಹೇಬ್ಗೆ ಹೇಳ್ಬಿಟ್ಟು.
ಮುಂಜಾನೆ ಗ್ರಾಮಕ್ಕೆ ಬಂದೇ ಬಿಡ್ತು ಸಾರಿಗೆ ಬಸ್. ಗ್ರಾಮಸ್ಥರು, ಶಾಲಾ ಮಕ್ಕಳು ಫುಲ್ ಖುಷ್. ಬಸ್ಗೆ ಪೂಜೆ, ಕಂಡಕ್ಟರ್ ಡ್ರೈವರ್ಗೆ ಸನ್ಮಾನ. ಇಂಡಿಯಾ ಫಸ್ಟ್ ಟಿವಿ ಬಗ್ಗೆ ಗ್ರಾಮಸ್ಥರು ಗುಣಗಾನ. ವೀಕ್ಷಕರೇ, ನಿನ್ನೆ ಸಂಜೆಯಷ್ಟೇ ಅಧಿಕಾರಿಗಳು ಭೇಟಿ ನೀಡಿದರು. ಇವತ್ತು ಮುಂಜಾನೆಯೇ ಸಾರಿಗೆ ಬಸ್ ಗ್ರಾಮಕ್ಕೆ ಎಂಟ್ರಿ ಕೊಡ್ತು. ಕೆಂಪು ಬಸ್ ನೋಡಿದ್ದ ತಡ ಊರಿನಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಗ್ರಾಮ ಉದಯವಾದಾಗಿನಿಂದಲೂ ಅಂದರೆ ಐವತ್ತು ವರ್ಷದಿಂದಲೂ ಸಾರಿಗೆ ಸೌಕರ್ಯದಿಂದ ವಂಚಿತವಾಗಿದ್ದ ಗ್ರಾಮಕ್ಕೆ ಬೆಳಗ್ಗೆ ಬಸ್ ಬಂದಿರುವುದನ್ನು ನೋಡಿ ಗ್ರಾಮಸ್ಥರು ಖುಷಿಪಟ್ಟರು.
ಸರ್ ಬನ್ನಿ.
ಕೆಎಸ್ಆರ್ಟಿಸಿ ಬಸ್ಗೆ ಪೂಜೆ ಸಲ್ಲಿಸಿ ಡ್ರೈವರ್ ಕಂಡಕ್ಟರ್ಗೆ ಸನ್ಮಾನ ಮಾಡಿದರು.
ಈ ಸ್ವಲ್ಪ ನೋಡಿ ಹಂಗೆ. ಇಲ್ಲ, ಈ ಕಡೆ ತಿರುಗು. ಇಲ್ಲ ಇಲ್ಲ, ಇರಿ ಇರಿ, ಹಂಗಿರು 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 ಹಂಗಿರು. ಈ ಕಡೆ ನಿಲ್ಸ್ಕೊ, ಫೋಟೋ ಹೊಡಿಸ್ಬಿಡ. ಎಲ್ಲ ಕಡೆ ನಿಲ್ಸ್ಕೊ. ಸ್ಕೂಲ್ ಸ್ಕೂಲ್.
ಬ್ಯಾಗ್ ಹೊಸಿ ದಪ್ಪದಾಕೋ.
ಬ್ಯಾಗ್ ಇದ್ದ ನಿನಗಿದೆ ಬ್ಯಾಗ್ ತಪ್ಪಾಗದಲ್ಲ.
ಬಳಿಕ ಸ್ವೀಟ್ ಹಂಚಿ ಸಂಭ್ರಮಿಸಿದರು. ಅಲ್ಲದೆ ಈ ಒಂದು ಸಂತೋಷಕ್ಕೆ ಅವಕಾಶ ಮಾಡಿಕೊಟ್ಟ ಇಂಡಿಯಾ ಫಸ್ಟ್ ಟಿವಿಗೆ ಧನ್ಯವಾದ ಹೇಳಿದರು.
ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.